ಇಂದಿನ ವಿಡಿಯೋದಲ್ಲಿ 2025ರ ಮಾರ್ಗಶಿರ ಅಮಾವಾಸ್ಯೆಯು ಯಾವ ದಿನಾಂಕದಂದು ಬಂದಿದೆ, ಅಮಾವಾಸ್ಯೆಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಪೂಜಾ ಸಮಯ ಯಾವಾಗ, ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಯಾವಾಗ ಆಚರಿಸಬೇಕು, ಹೀಗೆ ಮಾರ್ಗಶಿರ ಅಮಾವಾಸ್ಯೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಮಾರ್ಗಶಿರ ಅಮಾವಾಸ್ಯೆಯು ಈ ವರ್ಷ ಅಂದರೆ 2025ರ ನವೆಂಬರ್ 20ನೇ ತಾರೀಕು ಗುರುವಾರದ ದಿವಸ ಬಂದಿದೆ. ಅಮಾವಾಸ್ಯೆ ತಿಥಿಯು ನವೆಂಬರ್ 19ನೇ ತಾರೀಕು ಬುಧವಾರ ಬೆಳಗ್ಗೆ 9:43 ಪ್ರಾರಂಭವಾಗಿ ನವೆಂಬರ್ 20ನೇ ತಾರೀಕು ಗುರುವಾರ ಮಧ್ಯಾಹ್ನ 12:16 ಮುಕ್ತಾಯಗೊಳ್ಳುತ್ತದೆ. ಸೂರ್ಯೋದಯದ ತಿಥಿಗೆ ಅನುಸಾರವಾಗಿ ಈ ವರ್ಷದ ಮಾರ್ಗಶಿರ ಅಮಾವಾಸ್ಯೆಯನ್ನು ನವೆಂಬರ್ 20ನೇ ತಾರೀಕು ಗುರುವಾರ ಆಚರಣೆ ಮಾಡಬೇಕಾಗುತ್ತದೆ. ನವೆಂಬರ್ 20ನೇ ತಾರೀಕು ಗುರುವಾರ ಮುಂಜಾನೆ 5:30 ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು. ಪೂಜೆಗೆ ಇನ್ನೊಂದು ಮುಹೂರ್ತವೆಂದರೆ ಅದು ಆ ದಿನ ಮಧ್ಯಾಹ್ನ 12 ಗಂಟೆಯ ಒಳಗಡೆ ರಾಹುಕಾಲವನ್ನು ಹೊರತುಪಡಿಸಿ ಉಳಿದ ಸಮಯದಲ್ಲಿ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬಹುದು. ಮಾರ್ಗಶಿರ ಅಮಾವಾಸ್ಯೆಯು ಗುರುವಾರದ ದಿವಸ ಬಂದಿರುವುದರಿಂದ ಆ ದಿನ ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡಲು ಬರುವುದಿಲ್ಲ. ಆದ್ದರಿಂದ ಮುಂದಿನ ಗುರುವಾರ ಅಂದರೆ ನವೆಂಬರ್ 27ನೇ ತಾರೀಕಿನಿಂದ ಮಾರ್ಗಶಿರ ಲಕ್ಷ್ಮಿ ಅಥವಾ ಗುರುವಾರ ಲಕ್ಷ್ಮೀ ಪೂಜೆಯ ಆಚರಣೆಯನ್ನು ಪ್ರಾರಂಭಿಸಬೇಕು. ಇನ್ನು ಅಮಾವಾಸ್ಯೆಯ ಪೂಜೆಯನ್ನು ಮಾಡುವವರು ಪ್ರತಿ ಬಾರಿಯಂತೆಯೇ ಸರಳವಾಗಿ ಕಳಸವನ್ನು ಬದಲಾಯಿಸಿ ಪೂಜೆಯನ್ನು ಮಾಡಬಹುದು ಹಾಗೂ ಪೂಜಾ ಸಾಮಗ್ರಿಗಳನ್ನು ಮುಂಚೆಯೇ ತೊಳೆದು ಅಮಾವಾಸ್ಯೆಯ ದಿನ ಪೂಜೆಗೆ ಬಳಸಬೇಕು. ಮತ್ತು ಆ ದಿನ ಮನೆಗೆ ಮತ್ತು ವಾಹನಗಳಿಗೆ ದೃಷ್ಟಿಯನ್ನು ತೆಗೆಯಬೇಕು. ಹೀಗೆ ಶ್ರದ್ಧಾಭಕ್ತಿಯಿಂದ ಈ ವರ್ಷದ ಮಾರ್ಗಶಿರ ಅಮಾವಾಸ್ಯೆಯನ್ನು ಆಚರಿಸಿ ದೇವರ ಕೃಪೆಗೆ ಪಾತ್ರರಾಗಿ ದೇವರ ಶುಭಾಶೀರ್ವಾದವನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.